ಹಾಯ್ ಫ್ರೆಂಡ್ಸ್, ನಾನು Sukeshana. ನಿಮ್ಗೆಲ್ರಿಗೂ T K S tailoring class ಅಲ್ಲಿ ಸ್ವಾಗತ ಇದೆ. ನಮ್ದು T K S tailoring class ಏನಿದೆ ಅಂದ್ರೆ tailoring in Kannada with Sukeshana. ಈ ಕ್ಲಾಸಸ್ ಆನ್ಲೈನ್ ಕೋರ್ಸ್ ಸ್ಟಾರ್ಟ್ ಆಗಿದೆ. ಆನ್ಲೈನ್ ಕೋರ್ಸ್ ಅಲ್ಲಿ ನಾನು ಫಸ್ಟ್ ಏನ್ ಕೋರ್ಸ್ ಸ್ಟಾರ್ಟ್ ಮಾಡಿದೀನಿ ಅಂದ್ರೆ ಬೇಸಿಕ್ ಇದೆ. ಇದು ಬೇಸಿಕಲಿ ಡ್ರೆಸ್ ಇರುತ್ತೆ. ಡ್ರೆಸ್ ಅಂದ್ರೆ ಪಂಜಾಬಿ ಡ್ರೆಸ್, ಅಂದ್ರೆ ಸಲ್ವಾರ್ ಕಮೀಸ್ನು ಅಂತಾರೆ ಅದಕ್ಕೆ. ಅದು ನಾನು ಫಸ್ಟ್ ಹೇಳ್ಕೊಡ್ತಾ ಇರೋದು ಅದೇ ಇದೆ. ಅಂದ್ರೆ ಬೇಸಿಕಲಿನು ಸ್ಟಾರ್ಟಿಂಗ್ ಅಲ್ಲಿ ನಾನು ಡ್ರೆಸ್ ಹೇಳ್ಕೊಡ್ತಾ ಇದ್ದೀನಿ. ಅಂದ್ರೆ ಫಸ್ಟ್ ಡ್ರೆಸ್, ಡ್ರೆಸ್ ಆದ್ಮೇಲೆ ಬ್ಲೌಸ್. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂದ್ರೆ ನನ್ನ ಕ್ಲಾಸಲ್ಲಿ ಇರೋರ್ಗೆ ನಾನು ಫಸ್ಟ್ ಯಾವಾಗಲೂ ಡ್ರೆಸ್ಸೇ ಪ್ರಿಫರ್ ಮಾಡ್ತೀನಿ. ಅಂದ್ರೆ ಇದು ಕಲ್ಕೊಂಡೆ ನೀವು ಬ್ಲೌಸ್ ಕಲೀರಿ ಅಂತ ಹೇಳ್ತೀನಿ. ಅವ್ರಿಗೆ ತುಂಬಾ ಈಸಿ ಆಗುತ್ತೆ ಬ್ಲೌಸ್ ಕಲಿಯಕ್ಕೆ. ಡೈರೆಕ್ಟ್ ಕೆಲವರು ನಮ್ಗೆ ಡ್ರೆಸ್ ಬೇಡ, ನಮ್ಗೆ ಬ್ಲೌಸ್ ಬೇಕು ಅಂತ ಹೇಳ್ತಾರೆ. ಅದನ್ನು ಹೇಳ್ಕೊಡ್ತೀನಿ, ಆ ಥರ ಏನಿಲ್ಲ. ಬಟ್ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹೇಳ್ಕೊಡ್ತೀನಿ, ಅವ್ರು ಕಲಿತಾರೆ, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಕಂಪೇರ್ ಟು ಸ್ಟಾರ್ಟಿಂಗ್ ಅಲ್ಲಿ ಡ್ರೆಸ್ ಕಲ್ತಿರೋರ್ಗೆ ನಾವು ಕಂಪೇರ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಡ್ರೆಸ್ ಕಲ್ಕೊಂಡು ಬ್ಲೌಸ್ ಕಲ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಅದಕ್ಕೆ ನಾನು ಫಸ್ಟ್ ಕೋರ್ಸ್ ಏನಿದೆ ನಮ್ದು ಕ್ಲಾಸಸ್ ಅದು ಆನ್ಲೈನ್ ಕೋರ್ಸ್ ಏನಿದೆ ಅದು ಫಸ್ಟ್ ನಾನು ಡ್ರೆಸ್ನೇ ಮಾಡ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸಸ್ ಅಲ್ಲಿ ಏನೇನ್ ಹೇಳ್ಕೊಡ್ತೀನಿ ಅಂತ ನೆಕ್ಸ್ಟ್ ಈ ಸ್ಕ್ರೀನ್ ಮೇಲೆ ನಿಮ್ಗೆ ಬರ್ತಾ ಇದೆ. ಅಂದ್ರೆ ಸಿಲೆಬಸ್ ಇದೆ, ನೀವು ಒಂದ್ಸರಿ ಸಿಲೆಬಸ್ ನೋಡ್ಕೋರಿ. ಬಟ್ ನನ್ ನಂಬಿಕೆ ಇದೆ, ನನ್ನ ಮೆಥಡ್ ಅಲ್ಲಿ ತುಂಬಾ ಜನ ಕಲ್ತಿದ್ದಾರೆ. ನನ್ ಕ್ಲಾಸ್ ತಗೋತಾ ಇದೆ. ಈ ಬೋರ್ಡ್ ನೋಡ್ಕೊಂಡೆ ಎಲ್ರು ಎಲ್ರು ನನ್ಗೆ ಹೇಳಿದ್ರು, ಮೇಡಮ್ ನಿಮ್ದು ಕ್ಲಾಸ್ ಎಲ್ಲಿ ಇದೆ ಹೇಳಿ, ನಾವು ಜಾಯ್ನ್ ಆಗ್ತೀವಿ ಅಂತ. ಬಟ್ ಸದ್ಯಕ್ಕೆ ನಾನು ಆನ್ಲೈನ್ ಕ್ಲಾಸಸ್ ತಗೋತಾ ಇದ್ದೀನಿ. ತುಂಬಾ ಜನ ನನಗೆ ಆನ್ಲೈನ್ ಕ್ಲಾಸಸ್ಗೆ ಐಡಿಯಾ ಕೊಟ್ಟಿರೋದೇ ನೀವೇ. ಆಕ್ಚುಲಿ ನಂಗೆ ತುಂಬಾ ಜನ ಇದು ಟೆಲಿಗ್ರಾಮ್ ಮೆಸೇಜ್ ಮಾಡ್ತಾ ಇದ್ರು, ಮೇಡಮ್ ಆನ್ಲೈನ್ ಕ್ಲಾಸ್ ತಗೋತೀರಾ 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 ಅಂತ. ಸೊ ಫೈನಲಿ ನಾನು ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀನಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ ಇನ್ಫಾರ್ಮೇಶನ್ ತಗೋಬಹುದು. ಸೊ ಬನ್ನಿ, ಇವಾಗ ನಮ್ದು ಕ್ಲಾಸ್ದು ಅಂದ್ರೆ ಈ ಆನ್ಲೈನ್ ಕ್ಲಾಸಸ್ದು ಏನ್ ಸಿಲೆಬಸ್ ಇದೆ ಅದು ನೋಡೋಣ.
ಆನ್ಲೈನ್ ಟೈಲರಿಂಗ್ ಕ್ಲಾಸ್ದು ಚೂಡಿದಾರ್ ಟಾಪ್ದು ಇದು ಸಿಲೆಬಸ್ ಇದೆ. ಇದು ಯಾವ ಥರ ಸ್ಟಡಿ ಮಾಡಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಚಾನೆಲ್ಗೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಪ್ಲೇಲಿಸ್ಟ್ ಸೆಕ್ಷನಲ್ಲಿ ಹೋಗಿ ಪ್ಲೇಲಿಸ್ಟಲ್ಲಿ ಶಾರ್ಟ್ ವಿಡಿಯೋಸ್ ಕ್ಲಿಕ್ ಮಾಡಿಕೊಂಡು ವಾಚ್ ಮಾಡಿ.